ನನಗೆ ಯಾರು ಬಂದು ನಾನು ಡಿ ಬಾಸ್ ಅಭಿಮಾನಿ ಅಂದ್ಬಿಟ್ರೆ ಅಯ್ಯೋ ಎಲ್ಲಿ ಟ್ರೀಟ್ಮೆಂಟ್ ತಗೋತಾ ಇದ್ದೀರಿ ಅಂತ ಕೇಳೋಣ ಅನ್ಸುತ್ತೆ. ನಾನು ಇದನ್ನ ಪ್ರಜ್ಞಾಪೂರ್ವಕವಾಗಿ ಮಾತನ್ನು ಹೇಳ್ತಾ ಇದ್ದೀನಿ. ನಾಳೆ ಯಾರ ಕೇಸ್ ಹಾಕತ್ತೀರಿ ಅಂತ ಏನಾರು ಮಾಡ್ಕೊಂಡ.
ನನ್ನ ಮಗನೇ, ಬ್ರೆಡ್ಡು ಬನ್ನು ತಿನ್ನೋ ನಿನಗೆ ಎಷ್ಟೊಂದು ಚರ್ಬಿ ಇರ್ಬೇಕಾದ್ರೆ ರಾಗಿ ಮುದ್ದೆ ಖಾರ ತಿನ್ನೋ ನನಗೆಷ್ಟಿರ್ಬೇಕು.
ನನಗೆ ಯಾರು ಬಂದು ನಾನು ಡಿ ಬಾಸ್ ಅಭಿಮಾನಿ ಅಂದ್ಬಿಟ್ರೆ ಅಯ್ಯೋ ಎಲ್ಲಿ ಟ್ರೀಟ್ಮೆಂಟ್ ತಗೋತಾ ಇದ್ದೀರಿ ಅಂತ ಕೇಳೋಣ ಅನ್ಸುತ್ತೆ. ನಾನು ಇದನ್ನ ಪ್ರಜ್ಞಾಪೂರ್ವಕವಾಗಿ ಮಾತನ್ನು ಹೇಳ್ತಾ ಇದ್ದೀನಿ. ನಾಳೆ ಯಾರ ಕೇಸ್ ಹಾಕತ್ತೀರಿ ಅಂತ ಏನಾರು ಮಾಡ್ಕೊಂಡ.
ಈ ಫಿಗರ್ ಎಲ್ಲೋ ನೋಡ್ದಂಗೈತಲ್ಲ.
ನಂಗೂ ಹಂಗೆ ಅನ್ನಿಸ್ತಾ ಐತೆ.
ಕನ್ನಡ ಚಿತ್ರರಂಗದಲ್ಲಿ ಇತ್ತೀಚಿನ ದಶಕದಲ್ಲಿ ದರ್ಶನ್ನಷ್ಟು ಸ್ಫುರದ್ರೂಪಿ ನಟರು ಯಾರು ಬಂದಿಲ್ಲ. ಈ ಮನುಷ್ಯನಿಗಿರುವಂತಹ ಫ್ಯಾನ್ ಫಾಲೋವಿಂಗ್, ನಾನು ನಂಬರ್ ಆಫ್ ಫ್ಯಾನ್ಸ್ ಹೇಳ್ತಿಲ್ಲ, ಕೈಂಡ್ ಆಫ್ ಫ್ಯಾನ್ಸ್ ಕನ್ನಡ ಚಿತ್ರರಂಗದಲ್ಲಿ ಸಿಕ್ಕಿರಲಿಲ್ಲ ಯಾರಿಗೂ. ಚಿತ್ರದುರ್ಗದಿಂದ ಕೆಲವರು ಕರ್ಕೊಂಡ್ಬಂದ್ರು, ನಾವಿಲ್ಲಿ ಹೊಡಿತಾ ಇದ್ವಿ.
ಎಲ್ಲ ದಾಸನ್ ಕಡೆಯವರು. ದಾಸ ಕೊಟ್ರೆ ವರ, ಇಟ್ರೆ ಶಾಪ.
ದಂಡಿಗೆ ಹೆದರ್ಲಿಲ್ಲ, ದಾಳಿಗೆ ಹೆದರ್ಲಿಲ್ಲ, ದಾಸನ್ ಗಂಟೆಗೆ ಹೆದರ್ ಬಿಡ್ತೀನಾ? ಹೋಗ್ರಲ್ಲೇ.
ಈ ದಾಸ ಕೊಟ್ರೆ ವರ, ಇಟ್ರೆ ಶಾಪ ಅಂತ ನಮ್ ಹುಡುಗರು ಹೇಳಿರ್ಬೇಕಲ್ಲ.
ನನ್ಗೇನು ಮಾಡ್ಬೇಡ ಪ್ಲೀಸ್.
ಈ ದಾಸ ಲಾಂಗ್ ಎತ್ತಲ್ಲ, ಎತ್ತದ ಮೇಲೆ ರಕ್ತ ತೋರಿಸ್.
ಪ್ರಾಣ ಹೋಗ್ಬಿಡ್ತು. ಅಣ್ಣ ಹೇಳಿದ್ರು ಹೋಗಿ ಎಲ್ಲರೂ ಎಸ್ದು ಬನ್ನಿ ಅಂತ, ನಾವು ಎಸ್ದಿದ್ದೀವಿ ಅಂತ. ಈ ಇಡೀ ಕಥಾ ಪ್ರಸಂಗದಲ್ಲಿ ಅಣ್ಣ ಅಂದ್ರೆ ಯಾರು? ದರ್ಶನ್. ಹೋಗ್ಬಿಟ್ಟಿದ್ದಾರೆ ಅಲ್ಲಿಗೆ. ಅದ್ಯಾವುದೋ ಸಿನಿಮಾ ಶೂಟಿಂಗ್ ಅಂತ ಸುಡ್ಗಾಡ್.
ನಿನ್ನಾಗೆ ತುಂಬಾ ಜನ ತುಳ್ದಾಕ್ಬೇಕು, ಒಸ್ಕಾಕ್ಬೇಕು ಅಂತ ಬಹಳ ಪ್ರಯತ್ನ ಪಡ್ತಾ ಇದ್ದಾರೆ.
ಅವ್ರಿಗೆ ನಾನೇನು ಅಂತ ಯಾವಾಗ್ಲೂ ತೋರಿಸ್ತಾನೆ ಇರ್ತೀನಿ.
ನೀನೇ ಅಲ್ಲ, ನಿನ್ನಂತವ್ರು 100 ಜನ 100 ಜನ್ಮ ಎತ್ ಬಂದ್ರು ನಾನೇನು ಮಾಡಕ್ಕಾಗಲ್ಲ.
ಅಲ್ಲೇನ ರೂಮ್ ಬುಕ್ ಮಾಡಿಕೊಟ್ಟಿದ್ದಾರೆ, ಅಲ್ಲಿ ಹೋಗಿದ್ದಿದ್ದು. ಅಲ್ಲಿ ಹೋಗಿ we have got evidence, you have to come with us ಅಂದಿದ್ದಾರೆ. ಅದೇನ ಹೇಳದ್ನಂತೆ, ಏ ನನ್ನ ಕಾರಿದೆ ಬರ್ತೀನಿ ಅಂತ. ಪೊಲೀಸ್ ಅಧಿಕಾರಿ ಒಬ್ರು ಹೇಳಿದ್ರಂತೆ, ಸುಮ್ಮನೆ ಹತ್ತಬೇಕು ನಮ್ಮ ಜೀಪು.
ಯೋ, ನನ್ನನ್ನ ಜೀಪ್ ಹತ್ತೋದ್ರಲ್ಲಿ ಏನು ಪ್ರಯೋಜನ ಇಲ್ಲ. 2 ದಿನದಲ್ಲಿ ಬೇಲ್ ತಗೊಳ್ತೀನಿ, 2 ತಿಂಗಳಲ್ಲಿ ಕೇಸ್ನ ಪುಡಿ ಮಾಡ್ಕೊಂಡು ಆಚೆ ಬರ್ತೀನಿ.
ನನ್ನ ಮೈ ಮುಟ್ಟೋದಿಕ್ಕೆ ಎಕ್ಸ್ಟ್ರಾ ಗುಂಡಿಗೆ ಫಿಟ್ ಮಾಡಿಸ್ಕೊಂಡ್ ಬರ್ಬೇಕು ನೀನು. ಜಗ್ಗಿ ಯಾರು ಏನು ಅಂತ ನಿನ್ ಶಿಷ್ಯಂದಿರಿಗೆ.
ಅಧಿಕಾರಿಯೊಬ್ರು ಹೇಳಿದ್ರು ಅಂತ. ಹೌದು ಅನ್ನೋದಾದ್ರೆ ಇಲ್ಲಿಂದಾನೇ ಅಧಿಕಾರಿಗೆ ಸೆಲ್ಯೂಟ್. ಕರ್ಕೊಂಬಂದು ವಿಚಾರಣೆ ಶುರುವಾಯಿತು. ನಮಗ್ ಸುದ್ದಿ ಬಂದಾಗ ಗಾಬರಿ, ಇದೇನಿದು ನಿಜಾನಾ? ದರ್ಶನ್ ಅರೆಸ್ಟ್ ಅಂತ ಸುದ್ದಿ ಬಂದಾಗ ಆಗಿರ್ಬೋದು, ಏನ್ ದೊಡ್ಡದು, ಇದೇನು ಮೊದಲನೇ ಸಲನಾ ಕೊನೆ ಸಲನಾ ಅಂತ ನಾವು ಅನ್ಕೊಂಡ್ವಿ.
ಏನ್ ನಿಮ್ದು ಮೀಡಿಯಾ? ಏನ್ರಿ ಮೀಡಿಯಾ? ನನಗೆ ಮೀಡಿಯಾ ನನ್ ಶಾಸಕ ಸಮಾನ. ಏನ್ರಿ ಕಿತ್ಕೊಳ್ತೀರಾ ನಂದು? ನಿಮ್ಗೆ ಯೋಗ್ಯತೆ ಐತೇನ್ರಿ ನನ್ ಕಿತ್ಕೊಳಕ್ಕೆ?
ಪ್ರೆಸ್ ಮೀಟ್ ಮಾಡಿ ಹೇಳಿದ್ರು ದಯಾನಂದ್ ಅವರು. ಅವಾಗಿನ್ನೂ ಪ್ರಿಲಿಮಿನರಿ ಇದು, ವಶಕ್ಕೆ ತೆಗೆದುಕೊಂಡಿದ್ದೇವೆ.
ನೀವು ಅರೆಸ್ಟ್ ಮಾಡೋದು ಹೊಸ್ತಲ್ಲ, ನಾವು ತಪ್ಪಿಸ್ಕೊಳ್ಳೋದು ಹೊಸ್ತಲ್ಲ.
ಇಲ್ಲಿ ಕೂತ್ಕೊಂಡು ಬೆಂಗಳೂರು ಕಂಟ್ರೋಲ್ ಮಾಡ್ತೀಯಾ?
ನಾ ಅಲ್ಲಿ ಕೂತ್ಕೊಂಡು ಇಲ್ಲೂ ಕಂಟ್ರೋಲ್ ಮಾಡ್ತೀನಿ. ನಾನೊಂದು ಹದ್ದಿನ ಥರ, ಗಡಿ ಸಮುದ್ರ ಎಲ್ಲ ಲೆಕ್ಕಕ್ಕಿಲ್ಲ.
ನನಗೆ ಯಾರು ಬಂದು ನಾನು ಡಿ ಬಾಸ್ ಅಭಿಮಾನಿ ಅಂದ್ಬಿಟ್ರೆ ಅಯ್ಯೋ ಎಲ್ಲಿ ಟ್ರೀಟ್ಮೆಂಟ್ ತಗೋತಾ ಇದ್ದೀರಿ ಅಂತ ಕೇಳೋಣ ಅನ್ಸುತ್ತೆ. ನಾನು ಇದನ್ನ ಪ್ರಜ್ಞಾಪೂರ್ವಕವಾಗಿ ಮಾತನ್ನು ಹೇಳ್ತಾ ಇದ್ದೀನಿ. ನಾಳೆ ಯಾರ ಕೇಸ್ ಹಾಕತ್ತೀರಿ ಅಂತ ಏನಾರು ಮಾಡ್ಕೊಂಡ.
ಹೇಳಿದ್ರಲ್ಲ ನೀವು ಆಕ್ಚುಲಿ ಈಗ ಕಾಂಟ್ರವರ್ಸೀಸು ನಿಮ್ ಬಗ್ಗೆ ಇದಾಗ್ತಾರೆ ಅದಾಗ್ತಾರೆ, ಇದ್ರಪ್ಪನಂತ ಆಗ್ಬಿಟ್ಟವ ನನಗೆ. ಅದಕ್ಕೆ ಇವತ್ತು ಏನ್ ಹೇಳ್ತೀನಿ ನಿಂಗೆ ಅನ್ನೋದೇನಕ್ಕೆ ಅಂತಂದ್ರೆ, ಅಂತ ಸಾವಿರ ನೋಡ್ ಬಂದಿದ್ದು ಇದೇನು ಹೊಸ್ದಾಗ್ ತೋರಿಸ ನಡೆಯೋ ಸೈಡ್ಗೆ ಅಂತ ಅಂದ್ಬಿಟ್ಟು ತಲೆ ಕೆಡಿಸ್ಕೊಳಕ್ ಹೋಗಲ್ಲ ಜಾಸ್ತಿ.
ನನ್ನ ಮಗನೇ, ಬ್ರೆಡ್ಡು ಬನ್ನು ತಿನ್ನೋ ನಿನಗೆ ಇಷ್ಟೊಂದು ಚರ್ಬಿ ಇರ್ಬೇಕಾದ್ರೆ ರಾಗಿ ಮುದ್ದೆ ಖಾರ ತಿನ್ನೋ ನನಗೆಷ್ಟಿರ್ಬೇಕು?